ನಾವು ಉಪಾಸನದಲ್ಲಿ ಏನು ಹೇಳ್ತೀವಿ, ನೀನು ಕೇವಲ ಹಣ ಗಳಿಸೋದಲ್ಲ, ಸರ್ವಾಂಗೀಣ ಉನ್ನತಿಯನ್ನು ಗಳಿಸಬೇಕು. ಆರ್ಥಿಕವಾಗಿ, ಭೌತಿಕವಾಗಿ, ಬೌದ್ಧಿಕವಾಗಿ, ಸಾಮಾಜಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ದೃಷ್ಟಿಯಿಂದ ನೀನು ಬಲಿಷ್ಠನಾಗಬೇಕು, ಸ್ವಸ್ಥನಾಗಬೇಕು. ಆ ಚಂಚಲವಾಗಿರೋ ಮನಸ್ಸನ್ನ ಒಂದು ಕಡೆಗೆ ತರಬೇಕಾದ್ರೆ ಮತ್ತು ಒಂದು ದಿನದಲ್ಲಾಗಲ್ಲ, ಒಂದಿನದಲ್ಲಿ ಆಗ್ತದಾದ್ರೆ ಒಂದು ದಿನದಲ್ಲಾಗಲ್ಲ, ಆದರೆ ಒಂದು ದಿನ ಆಗ್ತದೆ ಆಗ್ತದೆ.
ಹಾ, ಒಂದು ದಿನ ಆಗ್ತದೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಇವತ್ತು ನಾನು ಬಹಳ ದೂರ ಬೆಂಗಳೂರಿಗೆ ಬಂದಿದ್ದೇನೆ. ಇಲ್ಲಿ ಬರುವಂತಹ ಬಹಳ ಮುಖ್ಯವಾದ ಉದ್ದೇಶನೇ ಇದೆ. ನಮ್ಮ ವಿಡಿಯೋಗಳನ್ನು ನೋಡಿ ಸಾಕಷ್ಟು ಮಂದಿ ಅವರ ಜೀವನದಲ್ಲಿ ಇರುವಂತಹ ಕಷ್ಟಗಳನ್ನು, ನೋವುಗಳನ್ನು ಪರಿಹಾರ ಮಾಡಿಕೊಳ್ಳಬೇಕು, ಜೀವನದಲ್ಲಿ ಏನೋ ಒಂದು ಕನಸುಗಳನ್ನು ಕಂಡುಕೊಂಡಿರ್ತಾರೆ, ಅದೆಲ್ಲವನ್ನು ಕೂಡ ರೀಚ್ ಆಗಬೇಕು ಅನ್ನುವಂತಹ ತುಡಿತದಲ್ಲಿರ್ತಕ್ಕಂತಹ ವ್ಯಕ್ತಿಗಳೇ ಹೆಚ್ಚು. ಯಾಕಂದರೆ ನಾನು ಪ್ರತಿನಿತ್ಯವೂ ಕೂಡ ಒಂದೊಂದು ವಿಡಿಯೋಗಳಿಗೆ ಬರ್ತಕ್ಕಂಥ ಕಮೆಂಟ್ಗಳು ಅಥವಾ ನಾನು ಕೆಲವೊಂದು ವಿಚಾರಗಳಲ್ಲಿ ಅವರ ಒಳಗಿರುವಂಥ ಶಕ್ತಿ ಎಂತಹದ್ದು ಅನ್ನುವಂಥದ್ರ ಬಗ್ಗೆ ತಿಳಿಸೋದಕ್ಕೆ ಹೋದಾಗ ಅವರು ಅದಕ್ಕೋಸ್ಕರ ಪರಿತಪಿಸ್ತಕ್ಕಂತಹ ವಿಚಾರಗಳನ್ನು ಗಮನಿಸಿದಾಗ ನಾನು ಕೂಡ ಜನರಿಗೆ ಏನಾದರೂ ಒಂದು ಮಾಡಬೇಕಪ್ಪ, ಈ ಜನರಲ್ಲಿರ್ತಕ್ಕಂತಹ ಕಷ್ಟ ಅಂದರೆ ಅವರ ಒಳಗಿರುವಂತಹ ಶಕ್ತಿಯ ಅರಿವನ್ನ ಅವರೇ ಮಾಡಿಕೊಳ್ಳದೆ ಇರ್ತಕ್ಕಂಥ ರೀತಿಯಲ್ಲಿ ಇರ್ತಾರೆ. ಆ ಒಳಗಿನ ಒಂದು ಅದ್ಭುತವಾದ ಶಕ್ತಿಯನ್ನ ಅರಿತುಕೊಂಡ್ರು ಅಂತಂದ್ರೆ ಈ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿಗಳಿಗಿಂತ ಅಂದ್ರೆ ಸಾಮಾನ್ಯ ವ್ಯಕ್ತಿ ಕೂಡ ಅಸಾಮಾನ್ಯ ವ್ಯಕ್ತಿಯಾಗಿ ಬೆಳೆದು ಬರುವುದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಾನು ಕೂಡ ಕೆಲವೊಂದು ವಿಚಾರಗಳಲ್ಲಿ ತಿಳ್ಕೊಂಡಿರೋ ಮಟ್ಟಿಗೆ ನಾನು ಇವತ್ತು ಅದನ್ನ ಗಮನಿಸಿಕೊಂಡಿದ್ದೇನೆ. ಅದಕ್ಕಾಗಿಯೇ ಇತ್ತೀಚಿನ ಬೆಳವಣಿಗೆಗಳಲ್ಲಿ ನಾನು ನೋಡ್ತಾ ಇದ್ದೆ ಕೆಲವೊಂದು ವಿಡಿಯೋಗಳನ್ನ. ಒಬ್ಬ ಅದ್ಭುತವಾಗಿ ನಮ್ಮ ದೇಹದ ಒಳಭಾಗದಲ್ಲಿ ಏನು ಸಮಸ್ಯೆಗಳಿದೆ ಅಥವಾ ಒಂದು ನಮ್ಮಲ್ಲಿ ಬರ್ತಕ್ಕಂತಹ ನಮ್ಮ ಆಲೋಚನೆಗಳಲ್ಲಿ ಬರುವಂತಹ ಸಮಸ್ಯೆಗಳಿಗೆ ಏನು ಕಾರಣ ಅನ್ನುವಂತಹ ವಿಚಾರಗಳು ಕೆಲವೊಂದು ಬಾರಿ ನಮಗೆ ನಾವೇ ತಿಳಿದುಕೊಳ್ಳದೆ ಇರುವ ಕಾರಣದಿಂದ ನಮ್ಮ ಜೀವನದಲ್ಲಿ ಆಗುವಂತಹ ಹಲವಾರು ನೋವುಗಳಿಗೆ ನಮ್ಮ ಮನಸ್ಸೇ ಕಾರಣ ಆಗ್ತದೆ. ಅದಕ್ಕೆ ಬೇಕಾಗಿಯೇ ಒಬ್ಬ ವಿಶೇಷವಾದ ವ್ಯಕ್ತಿಯನ್ನ ನಾನಿವತ್ತು ಭೇಟಿ ಮಾಡಿ ನಿಮ್ಮಲ್ಲಿರುವಂತಹ ತೊಂದರೆಗಳಿಗೆ, ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಗೊಂದಲಗಳಿಗೆ ನಿಮಗೆ ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ಆಗದಿದ್ರೆ ನಾನಿವತ್ತು ಭೇಟಿ ಮಾಡುವಂತಹ ಒಬ್ಬ ಗುರುಗಳಿಂದ ಖಂಡಿತವಾಗ್ಲೂ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಮೊದಲಿಗೆ ನಾನು ಅದನ್ನು ತಿಳ್ಕೊಂಡ ನಂತರ ನಾನು ನಿಮಗೆ ತಿಳಿಸೋದಕ್ಕೆ ಬಂದಿದ್ದೇನೆ. ಅದಕ್ಕಾಗಿಯೇ ಆ ಉಪಾಸನ ಅನ್ನುವಂತಹ ಒಂದು ಸಂಸ್ಥೆಯ ಮೂಲಕವಾಗಿ ಕಳೆದ ಹದಿನೈದು ವರ್ಷಗಳಿಂದ ಈ ಒಂದು ಸಂಸ್ಥೆಯನ್ನ ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಆದರೆ ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಈ ಸಂಸ್ಥೆ ಲೋಕಾರ್ಪಣೆ ಮಾಡಿದ ನಂತರದಲ್ಲಿ ಜನರ ಸೇವೆಗಾಗಿ, ಜನರ ಮನಸ್ಸಿನ ಗೊಂದಲದ ನಿವಾರಣೆಗಾಗಿ, ಒಂದು ಒಳ್ಳೆಯ ಜೀವನವನ್ನು ನಡೆಸುವುದಕ್ಕಾಗಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಉಪಾಸನ ಸಂಸ್ಥೆಯ ಮೂಲಕ ಈಗಲೇ ಎಲ್ಲರ ಮನಸ್ಸಿನಲ್ಲಿ ಚಿರಪರಿಚಿತರಾಗಿ ಅದೆಷ್ಟು ಬದುಕಿಗೆ ಬೆಳಕನ್ನ ತಂದುಕೊಟ್ಟಿರ್ತಕ್ಕಂತಹ ಸದ್ಗುರು ಶ್ರೀರಾಮ ನಮ್ ಸ್ವಾಮೀಜಿಗಳು ನಮ್ಮ ಜೊತೆ ಇದ್ದಾರೆ. ಅವರನ್ನು ಇವತ್ತು ಕಾರ್ಯಕ್ರಮಕ್ಕೆ welcome ಮಾಡಿಕೊಳ್ತಾ ಅವ್ರ ಜೊತೆ ಒಂದಷ್ಟು ಹೊತ್ತು ನಾನು ಕಳಿತೇನೆ. ಗಮನವಿಟ್ಟು ಈ ಎಪಿಸೋಡನ್ನ ಬಹಳ ಚೆನ್ನಾಗಿ ಆರಾಮಾಗಿ ಕೇಳಿ, ನಿಮ್ಮ ಜೀವನದಲ್ಲಿ ಒಂದು ಹೊಸ ಒಳ್ಳೆಯ ಬೆಳಕು ಉದ್ಭವವಾಗ್ತದೆ. ಆ ಎಲ್ಲರ ಜೀವನದಲ್ಲಿ ಒಳ್ಳೆಯ ಜೀವನ ಬರಲಿ ಅಂತ ಹೇಳಿಕೊಳ್ತಾ ನಮ್ಮ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಪೂರ್ವಕವಾಗಿ ಸ್ವಾಮಿಗಳನ್ನು ಸ್ವಾಗತಿಸಿಕೊಳ್ತಾ ಇದ್ದೇನೆ. ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡಿಕೊಳ್ತಾ, ನಮ್ಮ ಊರಿನ ಜನಗಳಿಗೆ ಈ ಉಪಾಸನ ಅಂದ್ರೆ ಏನು, ಹೇಗೆ ಪ್ರಾರಂಭ ಆಯಿತು, ಯಾಕೋಸ್ಕರ ಪ್ರಾರಂಭ ಆಯಿತು, ಇದರ ಉದ್ದೇಶ ಏನು ಅನ್ನೋದರ ಬಗ್ಗೆ ಸ್ವಲ್ಪ ಹೇಳ್ಬೋದಾ ಅಂತ.
ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ನಿಮ್ಮನ್ನು ಕೂಡ ಈ ಕಾರ್ಯಕ್ರಮದ ಮೂಲಕ ಭೇಟಿಯಾಗ್ತಾ ಇರೋದು ನಮಗೂ ಕೂಡ ಸಂತೋಷ. ಒಂದು ಜ್ಞಾನ ತಲುಪಬೇಕಾದ್ರೆ ಒಂದು ಮಾಧ್ಯಮ ಬೇಕು. ಈ ಮಾಧ್ಯಮದ ಮೂಲಕ ನಾವು ನಮ್ಮ ತಿಳಿದಿರುವಂಥ ಆ ಜಗನ್ಮಾತೆ ಕೊಟ್ಟಿರುವಂಥ ಒಂದಷ್ಟು ಜ್ಞಾನವನ್ನು ತಲುಪಿಸ್ಲಿಕ್ಕೆ ಒಂದು ಮಾಧ್ಯಮವಾಗಿದೆ. ಅದಕ್ಕೆ ನಿಮಗೂ ಕೂಡ ಧನ್ಯವಾದ, ಒಳ್ಳೆಯದಾಗಲಿ. <laughs> ಉಪಾಸನ ನಾವು ಆಲ್ಮೋಸ್ಟ್ ತೊಂಬತ್ತೊಂಬತ್ತರಲ್ಲಿ ಮನೆ ಬಿಟ್ಟಂಥವ್ರು. ಜ್ಞಾನದ ಹಪಹಪಿಯಲ್ಲಿ ಈ ದೇಶಕ್ಕಾಗಿ ಧರ್ಮಕ್ಕಾಗಿ ನಮ್ಮ ಕೈಲಿ ಏನಾದರೂ ಒಂದು ಮಾಡಬೇಕು ಅಂತ ನಮಗೇ ಗೊತ್ತಿಲ್ಲದೆ ಅನಿಸೋಕ್ಕೆ ಶುರುವಾಗಿ, ಮತ್ತು ನಾವೇನೋ ಗಳಿಸ್ಬೇಕು, ಸಾಧನೆ ಮಾಡಬೇಕು ಸ್ಪಿರಿಚುವಲಿ ಅನ್ನೋ ದೃಷ್ಟಿಯಿಂದ ಒಂದಷ್ಟು ದಿನ ಕಾಡಲ್ಲಿ, ಒಂದಷ್ಟು ದಿನ ನಾಡಲ್ಲಿ, ಇನ್ನೊಂದು ಸ ಒಂದಷ್ಟು ಸಮಯ ಹಿಮಾಲಯದಲ್ಲಿ ಹೀಗೆ ಕ ಕಳೀತಾ ಹೋಗಬೇಕಾದ್ರೆ ಅಲ್ಲಿ ಯಾವುದೇ ಸರಿಯಾದ ಮಾರ್ಗದರ್ಶನ ದುರಾದೃಷ್ಟವಶಾತ್ ನಮಗೆ ಸರಿಯಾಗಿ ಸಿಗಲಿಲ್ಲ. ಆ ಕಾರಣದಿಂದ ಒಂದು ಪ್ರೇರಣೆ, ಅಂತರ್ ಪ್ರೇರಣೆಯಿಂದ ಮೆಡಿಟೇಷನ್ನಲ್ಲಿ ನಾವೇನು ಕಲಿತಾ ಹೋದ್ವು, ಏನು ತಿಳಿತಾ ಹೋದ್ವು, ಅದರ ಜೊತೆಗೆ ಈ ದೇಹಕ್ಕೆ ಹನ್ನೆರಡನೇ ವಯಸ್ಸಿದ್ದಾಗ ಯೋಗಾಸನ ಶುರು ಮಾಡಿದ್ವು. ಅಲ್ಲಲ್ಲಿ ನಾನು ಯೋಗ ಮಾಡಬೇಕಾದ್ರೆ ನನ್ನ ಜೊತೆ ಬಂದು ಕೆಲವರು ಸೇರ್ಕೊಳ್ಳೋರು. ಅವರಿಗೆ ಹೀಗಲ್ಲ ಹೀಗೆ ಮಾಡಿ ಅಂದಾಗ ಅವರಿಗೆ ಬೆನಿಫಿಟ್ಗಳು ಜಾಸ್ತಿ ಆಯಿತು. ಎಷ್ಟೋ ಕಾಯಿಲೆಗಳಿಂದ ದೂರ ಬಂದರು, ಎಷ್ಟೋ ಮಾನಸಿಕ ಒತ್ತಡಗಳಿಂದ ಹೊರಗೆ ಬಂದರು. ಆಸನ ಮಾಡ್ತಾ ಹೀಗೆ ತಪ್ಪು ಮಾಡೋದ್ರಿಂದ ಇಂಥ ಸಮಸ್ಯೆ ಆಯಿತು ಅಂತ ಹೇಳುವಷ್ಟು ಅದರಲ್ಲಿ ಒಂದು ಹಿಡಿತ ಬಂತು. ಹಾಗಾಗಿ ತುಂಬ ಜನ ಹೇಳಕ್ಕೆ ಶುರು ಮಾಡಿದ್ರೆ, ಇದನ್ನು ನೀವು ಸುಮ್ಮನೆ ಹೀಗೆ ಹೇಳ್ಕೊಡೋದಕ್ಕಿಂತ ಒಂದು ಪ್ರಾಪರ್ ವೇನಲ್ಲಿ ಒಂದು ಕೋರ್ಸ್ ರೀತಿ ಮಾಡಿ ನೀವು ಹೇಳ್ಕೊಡೋಕ್ಕೆ ಶುರು ಮಾಡಿದರೆ ಬಹುಶಃ ತುಂಬ ಜನಕ್ಕೆ ಅದರಿಂದ ಅನುಕೂಲ ಆಗಬಹುದು ಅಂತ. ಹಾಗಾಗಿ ಅಧಿಕೃತವಾಗಿ ಎರಡು ಸಾವಿರದ ಒಂಬತ್ತರಿಂದ ನವೆಂಬರ್ನಿಂದ ಒಂದು ಶಿಬಿರಗಳ ಮೂಲಕ ನಾವು ತಲುಪಿಸ್ಲಿಕ್ಕೆ ಶುರು ಮಾಡಿದ್ವಿ. ಪ್ರಾರಂಭದ ದಿನಗಳಲ್ಲೇ ಒಂದು ಮೂರು ವರ್ಷ ನಾಲ್ಕು ವರ್ಷಗಳ ಕಾಲ ಉಚಿತವಾಗಿ, ಪರಿಪೂರ್ಣವಾಗಿ ಉಚಿತವಾಗಿ ನಾವು ಶಿಬಿರಗಳನ್ನು ಎಲ್ಲ ಕಡೆ ಕರ್ನಾಟಕದ ಹಲವಾರು ಭಾಗಗಳಲ್ಲಿ ನಾಲ್ಕೈದು ಜಿಲ್ಲೆಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಆದರೆ ಅದನ್ನು ಸರಿಯಾಗಿ ಸ್ವೀಕಾರ, ಉಚಿತ ಅಂದಾಗ ನಿರ್ಲಕ್ಷ್ಯ ಬರುವಂಥದ್ದು ಬಿಡುವಂಥದ್ದು ಹೀಗೆಲ್ಲ ಆಗ್ತದೆ. ಹಾಗಾಗಿ ಶಿಬಿರಕ್ಕೆ ಬಂದಂಥ ಒಂದಷ್ಟು ವಾಲಂಟಿಯರ್ಸ್ ಹೇಳಕ್ಕೆ ಶುರು ಮಾಡಿದರು, ಗುರುಗಳೇ ಒಂದು ನಮ್ಮದೇ ಆದಂಥ ಒಂದು ಸಂಸ್ಥೆ ಇದ್ದು ಆ ಸಂಸ್ಥೆಗೆ ಒಂದು ಒಳ್ಳೆಯ ಹೆಸರಿದ್ದರೆ ಜನಗಳು ಬರ್ತಾರೆ, ಮತ್ತು ಅದಕ್ಕೊಂದು ಪ್ರಾಪರ್ ವೇನಲ್ಲಿ ಅದಕ್ಕೊಂದಿಷ್ಟು ಅಂತ ದಕ್ಷಿಣೆ ಅಂತ ಮಾಡಿದ್ರೆ ಸೀರಿಯಸ್ ಆಗಿ ಕಲಿತಾರೆ ಅಂತ. ಹಾಗಾಗಿ ನಮ್ಮದೇ ಒಬ್ಬ ಹುಡುಗ ಹೇಳ್ದ, ಗುರುಕುಲ ಅಂದ ತಕ್ಷಣ ನಮ್ಮೆಲ್ರಿಗೂ ಕಣ್ಮುಂದೆ ಬರೋದೇನು ಅಂದರೆ ಅಲ್ಲೊಂದು ವೇದಶಾಲೆ, ಹೋಮ ಹವನ, ಈ ಕಡೆ ಸಂಗೀತ, ಯೋಗಾಭ್ಯಾಸ, ಏನೇನೋ ಒಂದು ಕಲ್ಪನೆ ಬರ್ತದೆ ಗುರುಕುಲ ಅಂದ ತಕ್ಷಣ, ಗೋಶಾಲೆ, ಹೀಗೆ ಆ ರೀತಿಯಾದಂಥ ಏನಾದರೂ ಒಂದು ಹೆಸರಿಟ್ಟರೆ ನೀವು ಒಂದು ಹೆಸರು ಕೇಳಿದ ತಕ್ಷಣ ಅದರ ಹಿಂಭಾಗ ದೊಡ್ಡ ವಿಸ್ತಾರವಾಗಿ ಗುರುಕುಲ ಅಂದ ತಕ್ಷಣ ಹೇಗೆ ಇಷ್ಟೆಲ್ಲ ಅಂಶಗಳು ಬರ್ತವೋ ಹಾಗೆ ನಮ್ಮ ಸಂಸ್ಥೆಗೊಂದು ಹೆಸರಿದ್ರೆ ಆ ರೀತಿ ಕಲ್ಪನೆ ಬರಬೇಕು ಜನಕ್ಕೆ, ಆ ರೀತಿಯ ಚಿತ್ರಗಳು ಅವ್ರ ಮುಂದೆ ಬರಬೇಕು ಅಂತ. ಆಗ ನಾವು ಯೋಚನೆ ಮಾಡೋಕ್ಕೆ ಶುರು ಮಾಡಿದಾಗ ನಮ್ಮ ಕಣ್ಣು ಮುಂದೆ ಬಂದದ್ದು ಉಪಾಸನ ಅಂತ. ನಾವು ಉಪಾಸನ ಅಂದರೆ ಆರಾಧನೆ ಅಂತ ಒಂದು ಅರ್ಥದಲ್ಲಿ ನಾವು ಕೇಳಿರ್ತೀವಿ, ನಾದೋಪಾಸನೆ, ಯೋಗೋಪಾಸನೆ, ಶಕ್ತಿ ಉಪಾಸನೆ, ಗಣಪತಿ ಉಪಾಸನೆ, ಶಿವೋಪಾಸನೆ, ಈ ರೀತಿ ನಾವು ಕೇಳಿರ್ತೀವಿ, ವೈಷ್ಣವ ಉಪಾಸನೆ ಅಂತೆಲ್ಲ.
ಹೌದು ಹೌದು
ನಾವು ಅದೇನನ್ನು ತಗೊಳ್ಳದೆ ಕೇವಲ ಉಪಾಸನ ಅಂತ ತಗೊಂಡ್ವು. ಏನಂದರೆ ಪ್ರಪಂಚದಲ್ಲಿ ಏನೇನು ಒಳ್ಳೇದಿದೆಯೋ ಎಲ್ಲ ಕಡೆಯಿಂದ ಒಳ್ಳೇದನ್ನು ತಂದು ಉಪಾಸನ ಅನ್ನೋದು ಒಂದು ಆಲದ ಮರ. ಆ ಆಲದ ಮರದ ಕೆಳಗೆ ಇನ್ನೆಲ್ಲದರ ಉಪಾಸನೆ ಆಗಬೇಕು. ಇಲ್ಲೊಂದು ಬ್ಯಾರಿಕೇಡ್ ಹಾಕೋ ಹಾಗಿಲ್ಲ. ನೀನು ಗಣೇಶನ ಮಾತ್ರ ಪೂಜೆ ಮಾಡಬೇಕು, ಬರೀ ಯೋಗಾಭ್ಯಾಸವನ್ನು ಮಾತ್ರ ಮಾಡಬೇಕು, ಬರೀ ನೀ ಧ್ಯಾನವನ್ನು ಮಾತ್ರ ಮಾಡಬೇಕು. ಆ ರೀತಿ ಏನೂ ಇಲ್ಲದೆ ಮನುಷ್ಯನ ಒಳಗಿರುವ ದೈವತ್ವದ ಜಾಗೃತಿಗೆ ನಮ್ಮ ವೇದ ವೇದಾಂತಗಳು ಏನು ಕೊಟ್ಟವು, ಯೋಗ ಸೂತ್ರಗಳು ಏನು ಕೊಟ್ಟವು, ಅದೆಲ್ಲವನ್ನು ಒಂದು ಆಲದ ಮರದ ಕೆಳಗೆ ಕೊಡುವಂಥ ರೀತಿಯಲ್ಲಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಉಪಾಸನ ಅನ್ನೋ ಹೆಸರಿಟ್ಟು ಇಲ್ಲಿ ಎಲ್ಲದರ ಉಪಾಸನ ಆಗ್ತದೆ.
ಓಕೆ
ಇನ್ನೊಂದು ಅರ್ಥವೂ ಇದೆ ಉಪಾಸನಕ್ಕೆ. ಉಪ ಅಂದರೆ ಹತ್ತಿರ ಅಂತ, ಆಸನ ಅಂದರೆ ಕೂತ್ಕೊಳ್ಳೋದು ಅಂತ.
ಓಕೆ ಕೂತ್ಕೊಳ್ಳೋದು.
ಈಗ ನೀವು ನಮ್ಮ ಹತ್ರ ಕೂತ್ರಿ, ಇಲ್ಲಿ ಒಂದಷ್ಟು ನಾಲೆಡ್ಜ್ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಈ ನಾಲೆಡ್ಜ್ ಜ್ಞಾನದ ಮೂಲಕ ನಮ್ಮನ್ನ ನಾವು ಯಾರು ಅಂತ ತಿಳ್ಕೋಬಹುದು, ನಮ್ಮ ಬಳಿ ನಾವು ಇರಬಹುದು. ನಮ್ಮನ್ನ ನಾವು ತಿಳ್ಕೋಬೇಕಾದ್ರೆ, ನಮ್ಮದೇ ಆತ್ಮದ ಹತ್ತಿರಕ್ಕೆ ನಾವು ಆಗ್ಬೇಕಾದ್ರೆ ಒಬ್ಬ ಗುರುವಿನ ಸನಿಹ ಇರಬೇಕು, ಗುರುವಿನ ಹತ್ತಿರ ಇರಬೇಕು.
ಹ್ಮ್
ಅದಾದ್ಮೇಲೆ ನಮ್ಮ ಹತ್ತಿರ ನಾವು ಆಗ್ತೀವಿ, ಅದಾದ್ಮೇಲೆ ದೈವತ್ವಕ್ಕೆ ಹತ್ತಿರ ಆಗ್ತೀವಿ ಅನ್ನೋ ದೃಷ್ಟಿಯಿಂದವೂ ಕೂಡ ಉಪಾಸನ ಸರಿ ಹೋಗ್ತದೆ.
ಹಾಂ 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 ಓಕೆ
ಹಾಗಾಗಿ ಉಪಾಸನ ಅಂದ್ರೆ ಅರ್ಥ, ಉಪ ಅಂದ್ರೆ ಹತ್ತಿರ, ಆಸನ ಅಂದ್ರೆ ಕೂರುವುದು ಅಂತ.
ಕುಳಿತುಕೊಳ್ಳೋದು. ಓಕೆ
ಯಾರ ಹತ್ರ ಕೂರಬೇಕು? ಮೊದಲು ಗುರುವಿನ ಹತ್ರ ಕೂರು, ಅದಾದ್ಮೇಲೆ ನಿನ್ನ ಹತ್ತಿರ ನೀನು ಇರುವಂಥದ್ದಾಗ್ತದೆ, ಅದಾದ್ಮೇಲೆ ದೈವತ್ವ ತನಗೆ ತಾನೇ ಜಾಗೃತಿ ಆಗ್ತದೆ.
ಓಕೆ
ಆ ದೈವತ್ವ ಜಾಗೃತಿ ಆಗ್ಲಿಕ್ಕೆ ಏನೆಲ್ಲ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯವೋ ಉಪಾಸನದ ಮೂಲಕ ಕೆ ಕಳೆದ ಅಧಿಕೃತವಾಗಿ, ಹಿಂದೆಲ್ಲ ಅದಕ್ಕೂ ಮುಂಚೆಯಿಂದ ಮಾಡ್ತಾ ಬಂದಿದ್ದೀವಿ, ಅದರ ಒಂದು ಅಧಿಕೃತವಾಗಿ ಎರಡು ಸಾವಿರದ ಒಂಬತ್ತರಿಂದ ಶಿಬಿರಗಳ ಮೂಲಕ ಜನಗಳಿಗೆ ಈ ಜ್ಞಾನವನ್ನು ನಮಗೆ ತಿಳಿದಂಥ, ನಮಗೆ ಗೋಚರಿಸಿದಂಥ, ನಮ್ಮ ಹಿರಿಯರು ತಿಳಿಸಿದಂಥ, ವೇದ ವೇದಾಂತದಲ್ಲಿ ಹೇಳದಂಥ, ನಮ್ಮ ಜ್ಞಾನಕ್ಕೆ ನಿಲುಕದ್ದನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಬರ್ತಾ ಇದ್ದೀವಿ.
ಓಕೆ ನಿಮ್ಮಿಂದ ಬಂದು ಉಪಾಸನದ ಮೂಲಕ ನಿಮ್ಮ ಒಂದು ಜ್ಞಾನವನ್ನು ಪಡೆದುಕೊಂಡಿರುವಂತಹ ಅದೆಷ್ಟೋ ಮಂದಿ ಬಂಧುಗಳಿದ್ದಾರೆ. ಅವರ ಒಂದು ಖುಷಿಯನ್ನು ನೋಡಿದಾಗ, ಬರುವಾಗ ನೋವಲ್ಲಿ ಬರ್ತಾರೆ, ನಂತರದಲ್ಲಿ ನೋಡಿದಾಗ ತುಂಬ ಖುಷಿಯಲ್ಲಿರ್ತಾರೆ. ಇದರಿಂದ ತಾವೆಷ್ಟು ಸಂತೃಪ್ತರಾಗಿದ್ದೀರಿ ಅಂತ?
ನೋಡಿ, ಯಾವಾಗಲೂ ನಮ್ಮ ಸಂತೋಷ ಹೆಚ್ಚಾಗೋದು ಯಾವಾಗ ಅಂದರೆ ಕೊಡೋಕ್ಕೆ ಶುರು ಮಾಡಿದಾಗ. ಇಲ್ಲಿ ಎರಡೂ ಇದೆ. ಇದನ್ನು ತುಂಬ ದೊಡ್ಡ ತ್ಯಾಗ ಅಂತ ನಾವು ಭಾವಿಸಬೇಕಾಗಿಲ್ಲ, ಅದು ಸ್ವಲ್ಪ ಅಹಂಕಾರ ಬಂದ್ಬಿಡಬಹುದೇನೋ. ಏನಂದರೆ ಇಲ್ಲೂ ನಮ್ಮ ಸ್ವಾರ್ಥ ಇದೆ.
ಜಗತ್ತು ಚೆನ್ನಾಗಿದ್ದಾಗ ನಾವು ಚೆನ್ನಾಗಿರ್ತೀವಿ ಅನ್ನೋದು ಇದು ಸಾತ್ವಿಕ ಸ್ವಾರ್ಥ ಅಂತ ಕರೀತಾರೆ. ಈಗ ಮರ ಗಿಡಗಳನ್ನು ನೆಟ್ಟರೆ ಅದೇನು ದೊಡ್ಡ ಸೇವೆ ಅಲ್ಲ, ಅದರಿಂದಾಗಿ ನಮಗೆ ಗಾಳಿ ಬರುವಂಥದ್ದು. ಹಾಗೆ ಈ ಜ್ಞಾನವನ್ನು ಹಂಚಕ್ಕೆ ಶುರು ಮಾಡಿದರೆ, ಕೊಡ್ಲಿಕ್ಕೆ ಶುರು ಮಾಡಿದರೆ, ನಾಲ್ಕು ಜನರ ಮುಖದಲ್ಲಿ ಆನಂದ ಕಂಡಾಗ ನಮ್ಮ ಒಳಗೆ ಒಂದು ಅಮಿತಾನಂದ ಅನ್ನೋದು ಸ್ಫೋಟ ಆಗ್ತದೆ. ನಮ್ಮಲ್ಲಿರುವಂಥ ದುಃಖಗಳು, ಕ್ಲೇಶಗಳು ದೂರ ಆಗ್ತದೆ. ಮತ್ತು ಬೇರೆಯವ್ರಿಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ನಾವು ಕೂಡ ಪಕ್ವ ಆಗಲಿಕ್ಕೆ, ಇನ್ನೂ ಹೆಚ್ಚು ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇದೊಂದು ರೀತಿ ಸಾತ್ವಿಕ ಸ್ವಾರ್ಥ. ಇದೇನು ಬಹಳ ತ್ಯಾಗ ಅಂತ ನಾನಂತೂ ಭಾವಿಸಲ್ಲ. ಕೊಟ್ಟಷ್ಟು ಭಗವತಿ ನಂಗೂ ಕೊಟ್ಟಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಜ್ಞಾನವನ್ನು ಹಂಚಕ್ಕೆ ಸಾಧ್ಯ ಆಯಿತು, ಹಂಚಿದಾಗ ಅಂತಹ ಒಳ್ಳೆ ಶಿಷ್ಯಂದಿರು ನನಗೆ ಸಿಕ್ಕಿದ್ದಾರೆ. ಆ ಶಿಷ್ಯಂದಿರ ಮೂಲಕ ಹೆಚ್ಚು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇಡೀ ಉಪಾಸನ ಸಂಸ್ಥೆಯನ್ನೇ ನಿರ್ವಹಣೆ ಮಾಡೋದು ಉಪಾಸಕರೇ, ಅಂದರೆ ಶ್ರೀ ಉಪಾಸಕರು ಅಂತ ಕರಿತೀವಿ ವಾಲಂಟಿಯರ್ಸನ್ನು.
ಹ್ಮ್ ಹ್ಮ್
ಅವರುಗಳು ಅದನ್ನು ನಿರ್ವಹಣೆ ಮಾಡುವಷ್ಟು, ತ್ಯಾಗ ಮಾಡುವಷ್ಟು ಅವರಲ್ಲೂ ಆ ಭಾವನೆ ಬಂದಿದೆ. ಹಾಗಾಗಿ ಇದರಿಂದ ನಾವು ತ್ಯಾಗ ಮಾಡಿ ಎಲ್ಲೋ ಹೋಯಿತು ಅನ್ನೋದಕ್ಕಿಂತ ಅದಕ್ಕಿಂತ ನೂರು ಪಟ್ಟು ಗಳಿಸ್ತಾ ಇದ್ದೀವಿ ಪ್ರತಿನಿತ್ಯ. ಹಾಗಾಗಿ ಇಲ್ಲಿ ತ್ಯಾಗ ಅನ್ನೋದಕ್ಕಿಂತ ಹಂಚ್ಕೊಳ್ಳೋದು, ನನಗೂ ಒಂದೇನೋ ಗೊತ್ತಿದೆ, ಅದನ್ನು ಇನ್ನೊಬ್ಬರಿಗೆ ಹಂಚುತ್ತಾ ಇದ್ದೀನಿ.
ಏನೂ ಅಲ್ಲದ ಒಬ್ಬ ವ್ಯಕ್ತಿ ಮನಸ್ಸಿನಲ್ಲಿರುವಂಥ ಗೊಂದಲ, ಮನಸ್ಸಿನಲ್ಲಿರುವಂಥ ನೋವು, ಅಥವಾ ಅವನಿಗೆ ಒಂದು ಮನಸ್ಸಿನಲ್ಲಿ ಇಲ್ಲದಂಥ ಸಮಾಧಾನ, ಇದೆಲ್ಲವನ್ನು ಕೂಡ ಉಪಾಸನದ ಒಳಭಾಗಕ್ಕೆ ನಾವು ಹೆಜ್ಜೆ ನೆಟ್ಟರೆ ಹೇಗೆ ಸರಿ ಹೊಂದಬಹುದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ ಅಂತ.
ಒಂದೇನಂದರೆ, ಈಗ ಉಪಾಸನದ ಒಳಗೆ ಎಂಟ್ರಿ ಎಲ್ಲ ಆಯಿತು ಅಂದರೆ ನಮ್ಮ ಮಾತನ್ನು ಕೇಳಬೇಕಾದ್ರೆ ಅವ್ರು ಆಲ್ಮೋಸ್ಟ್ ನಮಗೆ ಕನೆಕ್ಟ್ ಆದರು ಅಂತಲೇ ಅರ್ಥ.
ಹಾಗೆ ಆಯಿತು. ಹೌದು ಹೌದು.
ಇದಲ್ಲದೆ ಈ ಮಾತುಗಳನ್ನು ಕೇಳಿ ಅವರಿಗೆ ತೃಪ್ತಿ ಆದಾಗ, ಸಂತೃಪ್ತಿ ಆದಾಗ, ಇಲ್ಲ ನಾನು ಇನ್ನೂ ಏನನ್ನಾದರೂ ಸಾಧಿಸಬೇಕು ಇವ್ರ ಮೂಲಕ ಅಂತ ಅನಿಸ್ಲಿಕ್ಕೆ ಶುರು ಮಾಡಿದರೆ, ನಾವೀಗ ಆನ್ಲೈನ್ ಮೂಲಕ, ಆಫ್ಲೈನ್ ಮೂಲಕ ನಾವು ಒಂದಷ್ಟು ಕಾರ್ಯಾಗಾರಗಳನ್ನು, ಕೋರ್ಸ್ಗಳನ್ನು ಆಧ್ಯಾತ್ಮಿಕ ಉನ್ನತಿಯ ಮೂಲಕ ಅವನ ಸರ್ವಾಂಗೀಣ ಉನ್ನತಿ ಆಗಬೇಕು. ಮನುಷ್ಯ ಅಂದರೆ ಯಾವಾಗಲೂ ಏನಾಗ್ತದೆ, ಒಂದೇ ದಿಕ್ಕಿನಲ್ಲಿ ಹೋಗ್ತಾನೆ, ಕೇವಲ ಹಣ ಮಾಡಬೇಕು ಅಂತ ಹೋಗ್ತಾನೆ, ನೆಮ್ಮದಿ ಕಳ್ಕೊಳ್ತಾನೆ, ಆರೋಗ್ಯ ಕಳ್ಕೊಳ್ತಾನೆ. ಹಾಗಾಗಿ ನಾವು ಉಪಾಸನದಲ್ಲಿ ಏನು ಹೇಳ್ತೀವಿ, ನೀನು ಕೇವಲ ಹಣ ಗಳಿಸೋದಲ್ಲ, ಸರ್ವಾಂಗೀಣ ಉನ್ನತಿಯನ್ನು ಗಳಿಸಬೇಕು. ಆರ್ಥಿಕವಾಗಿ, ಭೌತಿಕವಾಗಿ, ಬೌದ್ಧಿಕವಾಗಿ, ಸಾಮಾಜಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ದೃಷ್ಟಿಯಿಂದ ನೀನು ಬಲಿಷ್ಠನಾಗಬೇಕು, ಸ್ವಸ್ಥನಾಗಬೇಕು, ಆರೋಗ್ಯವಂತನಾಗಬೇಕು. ಆ ದೃಷ್ಟಿಯಿಂದ ನಾವು ಆಧ್ಯಾತ್ಮಿಕ ಶಿಬಿರಗಳನ್ನು, ಅದು ಮನೋಶಕ್ತಿ ಅನ್ನುವಂತಹ ಮನಸ್ಸನ್ನೇ ಬಳಸಿ ನಮ್ಮ ಗುರಿಯನ್ನು ತಲುಪೋದು ಹೇಗೆ ಅನ್ನುವ ಕಾರ್ಯಾಗಾರ ಇರಬಹುದು. ಸಂಮೋಹನ ತಂತ್ರದ ಮೂಲಕ ನಮ್ಮದೇ ಮನಸ್ಸಿನಲ್ಲಿರುವಂತಹ ಬೇಡದ ಯೋಚನೆಗಳನ್ನು ತೆಗೆದು ಒಳ್ಳೆಯ ಯೋಚನೆಗಳನ್ನು ತನಗೆ ತಾನೇ ಇನ್ಸ್ಟಾಲ್ ಮಾಡಿಕೊಂಡು ತನ್ನ ಮನಸ್ಸನ್ನು ಇನ್ನೂ ಬಲಿಷ್ಠ ಮಾಡ್ಕೊಳ್ಳೋದು ಹೇಗೆ, ತನ್ನ ಗುರಿಯನ್ನು ಕ್ಲಾರಿಟಿ ತಗೊಳ್ಳೋದು ಹೇಗೆ ಅನ್ನೋದಿರಬಹುದು. ಇದೆಲ್ಲವನ್ನು ಮೀರಿ ನನ್ನ ದೇಹದಲ್ಲಿ, ಪ್ರತಿಯೊಬ್ಬರ ದೇಹದಲ್ಲೂ ಕೂಡ ಒಂದು ಅಮಿತವಾದಂತಹ ಶಕ್ತಿ ಇದೆ, ಸುಪ್ತವಾಗಿ ಗುಪ್ತವಾಗಿ ಅಪರಿಮಿತವಾದಂತಹ ಶಕ್ತಿ ಇದೆ. ಅದಕ್ಕೆ ಕುಂಡಲಿನಿ ಅಂತ ಕರೀತಾರೆ. ಆ ಕುಂಡಲಿನಿಯ ಶಕ್ತಿಯನ್ನ ಜಾಗೃತಿ ಮಾಡಿದಾಗ ನಮ್ಮಲ್ಲಿರುವಂಥ ಇಚ್ಛಾಶಕ್ತಿ, will power ಏನಿದೆ ಅದು ನೂರು ಪಟ್ಟು ಹೆಚ್ಚಾಗ್ತದೆ. ಆ ಜಾಗೃತಿ ಮಾಡ್ಕೊಳ್ಳೋ ದೃಷ್ಟಿಯಿಂದ ಶಕ್ತಿ ಕ್ರಿಯಾ ಅನ್ನುವಂತಹ ಶಿಬಿರ ಇರಬಹುದು. ಮತ್ತು ಇದೆಲ್ಲದರ ಮೂಲಕ ಇಲ್ಲ ನಾನು ದೀಕ್ಷಿತನಾಗಿ ಇನ್ನೂ ನಾನು ಆಧ್ಯಾತ್ಮಿಕವಾಗಿ ಮತ್ತು ಲೌಕಿಕವಾಗಿ ಗೃಹಸ್ಥನಾಗಿದ್ದುಕೊಂಡು ಇನ್ನೂ ಅದ್ಭುತವಾದ ಸಾಧನೆ ಮಾಡಬೇಕು ಅಂತಿದ್ರೆ ಅದರ ಶಕ್ತಿ ಕ್ರಿಯಾ ನಂತರ ಕುಂಡಲಿನಿ ದೀಕ್ಷೆ ಅಂತ, ಅಂದ್ರೆ ದೀಕ್ಷೆ ಅಂದ್ರೆ ಏನು? ದೀಯತೆ ವಿಮಲ ಜ್ಞಾನಂ ಕ್ಷೀಯತೆ ಕರ್ಮ ಸಾಯುಗ್ನಂ. ನಮ್ಮ ಬೇಡದ ಕರ್ಮಗಳನ್ನು ನಾಶ ಮಾಡಿ ವಿಮಲವಾದ ವಿಪುಲವಾದಂತಹ ಶುದ್ಧವಾದ ಜ್ಞಾನವನ್ನ ಯಾವುದು ನಮ್ಮ ಒಳಗೆ ಹೆಚ್ಚು ಮಾಡುತ್ತದೋ ಅದಕ್ಕೆ ದೀಕ್ಷೆ ಅಂತ ಕರೀತಾರೆ. ಆ ದೀಕ್ಷೆಯನ್ನ ತಗೊಂಡಂತ ಇಲ್ಲಿವರೆಗೆ ಯಾರು ತಗೊಂಡ್ರೋ ಅವ್ರೆಲ್ಲರೂ ಕೂಡ ಎಷ್ಟೋ ವರ್ಷಗಳಿಂದ ನಾವು ಬರೀ ದುಃಖದಲ್ಲೇ ಬದುಕ್ತಾ ಇದ್ವು. ಈಗ ನನಗೇ ಗೊತ್ತಿಲ್ಲದೆ ಒಂದು ಸಂತೃಪ್ತಿ ಬಂದಿದೆ. ನಾನು ಏನನ್ನಾದ್ರೂ ಸಾಧನೆ ನನಗೆ ಸಾಧ್ಯ ಅಂತ ನನಗೆ ನಾನೇ ಅನ್ಸೋಕ್ ಶುರುವಾಗಿದೆ. ಈಗ ಬೇರೆಯವರು ಕಾರ್ ತಗೊಂಡ್ರಂತ ನಂಗೆ ತಗೋಬೇಕು ಅನ್ನಿಸ್ತಾ ಇಲ್ಲ. ನನಗೇನು ಅವಶ್ಯಕತೆ ಇದೆ, ನಾನೇನು ಮಾಡಬೇಕಾಗಿದೆ, ನಾನೇನು ಗುರಿ ತಲುಪಬೇಕಾಗಿದೆ, ಅದ್ರ ಕಡೆಗೆ ಮಾತ್ರ ನನಗೊಂದು ಕ್ಲಾರಿಟಿ ಬಂದಿದೆ. ಅದಾದದ್ದು ದೀಕ್ಷೆಯ ನಂತರ ಅಂತ. ಹೀಗೆ ಒಂದೊಂದೇ ಹಂತದಲ್ಲಿ ನಮಗೇನು ಸಿಕ್ತೋ ಆ ಜ್ಞಾನವನ್ನು ಒಂದೊಂದೇ ಹಂತ ಹಂತವಾಗಿ ಜನಗಳಿಗೆ ಮತ್ತು ನಂಬಿ ಬಂದವರಿಗೆ, ಶಿಷ್ಯಂದಿರಾಗ್ತೀವಿ ಅಂತ ಬಂದವರಿಗೆ ಕೊಡುವಂತಹ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಎಸ್,
ಅದರಿಂದ ತುಂಬಾ ಜನ ಲಾಭವನ್ನು ಪಡೀತಾ ಇದ್ದಾರೆ, ಪಡೆದಿದ್ದಾರೆ, ಆ ತೃಪ್ತಿಯನ್ನು ಅನುಭವಿಸ್ತಾ ಇದ್ದಾರೆ.
ಓಕೆ. ನಮ್ಮ ಮನಸ್ಸಿನಲ್ಲಿ ಬಂದಿರುವಂತಹ ತೊಂದರೆಗಳಿಗೆ ನಮ್ಮಲ್ಲೇ ಅದಕ್ಕೆ ಔಷಧಗಳಿದೆ ಅನ್ನೋದನ್ನ ತೋರಿಸ್ ತೋರಿಸಿಕೊಟ್ಟಿರುವುದೇ ಉಪಾಸನ. ಸೊ ಹಾಗಿದ್ರೆ ನಮ್ಮ ಜೀವನದಲ್ಲಿ ಏನೋ ಒಂದು ತಪ್ಪು ನಿರ್ಧಾರಗಳು ಕೆಲವರೆಲ್ಲ ತಗೊಳ್ತಾರೆ, ಅಥವಾ ನನಗೆ ಆಗೋದೇ ಇಲ್ಲ, ನನಗೆ ಮಾನಸಿಕವಾಗಿರುವಂಥ ನೆಮ್ಮದಿಗಳಿಲ್ಲ, ಮಾನಸಿಕವಾಗಿರುವಂಥ ಕಿರಿಕಿರಿಗಳಿದೆ, ನಾನು ಏನೇ ಒಂದು ಹೆಜ್ಜೆಯನ್ನು ಇಟ್ಟರೂ ಕೂಡ ನನಗೆ ಅಡೆತಡೆಗಳು ಬರ್ತಾ ಇರುತ್ತೆ. ಇದಕ್ಕೆಲ್ಲ ತಮ್ಮ ಪ್ರಕಾರ ಏನು ಕಾರಣಗಳಾಗಿರಬಹುದು ಒಬ್ಬ ವ್ಯಕ್ತಿಯಲ್ಲಿ ಅಂತ?
ಏನಂತ ಹೇಳಿದ್ರೆ, ಮನಸ್ಸು ಅಂದ್ರೆ ಅರ್ಥನೇ ಚಂಚಲವಾಗಿರುವುದು ಅಂತ, ದ್ವಂದ್ವಾತ್ಮಕ ಮನಃ ಅಂತ ಕರಿತೀವಿ ನಾವು.
ಹ್ಮ್ ಹಾ ಅದೇ
ತುಂಬ ಮನಸ್ಸಿನ ಬಗ್ಗೆ ನಮ್ಮ ಹಿರಿಯರು ಹೇಳಬೇಕಾದ್ರೆ ಸಂಕಲ್ಪ, ವಿಕಲ್ಪಾತ್ಮಕ ಮನಃ, ದ್ವಂದ್ವಾತ್ಮಕ ಮನಃ, ಈ ಉದಾಹರಣೆಗಳನ್ನು ಕೊಡ್ತಾ ಹೋಗ್ತಾರೆ. ಅಂದರೆ ಮನಸ್ಸು ತನಗೆ ಹೇಗೆ ಕೆಲಸ ಮಾಡ್ತದೆ ಅಂತ. ಆದರೆ ನೀವು ಯಾವಾಗ ಮನಸ್ಸನ್ನು ನಿಮಗೆ ಬೇಕಾದಾಗ ಉಪಯೋಗಿಸ್ಕೋಬಹುದು ಅಂದರೆ, ಮನಸ್ಸಿನ ಶಕ್ತಿ ಏನು, ಮನಸ್ಸನ್ನು ಹೇಗೆ ಬಳಸಿದ್ರೆ ನಮ್ಮ ಜೀವನವನ್ನು ಮುಟ್ಟಬಹುದು ಅನ್ನೋ ರೀತಿಯಾದಂಥ ವಿಷಯಗಳನ್ನು, ಜ್ಞಾನವನ್ನು ತಿಳ್ಕೊಂಬಿಟ್ರೆ ಯಾವ ರೀತಿಯಾದಂಥ ಒತ್ತಡವೂ ನಮ್ಮ ಮನಸ್ಸಿಗೆ ಬರುವುದೇ ಇಲ್ಲ. ಆದರೆ ಆ ಜ್ಞಾನ ತಿಳ್ಕೋಬೇಕು, ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಆ ಪ್ರಾಕ್ಟೀಸ್ ಮಾಡುವ ಮೊದಲ ಹಂತವೇ ಧ್ಯಾನ.
ಓಕೆ,
ಆ ಚಂಚಲವಾಗಿರೋ ಮನಸ್ಸನ್ನು ಒಂದು ಕಡೆಗೆ ತರಬೇಕಾದ್ರೆ, ಮತ್ತು ಒಂದು ದಿನದಲ್ಲಾಗಲ್ಲ, ಒಂದಿನದಲ್ಲಿ ಆಗ್ತದಾದ್ರೆ, ಒಂದು ದಿನದಲ್ಲಾಗಲ್ಲ, ಆದರೆ ಒಂದು ದಿನ ಆಗ್ತದೆ ಆಗ್ತದೆ.
ಹಾ ಒಂದು ದಿನ ಆಗ್ತದೆ. ಓಕೆ ಓಕೆ ಓಕೆ
ಅಂದರೆ ಒಂದೇ ದಿನದಲ್ಲಿ ಆಗಬೇಕು ಅಂತ ಬಂದರೆ ಆಗಲ್ಲ.
ಹಾ
ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಯಾವತ್ತೋ ಒಂದು ದಿನ ಅದು ಆಗ್ತದೆ. ಅದು ಆಗುವವರೆಗೆ ಮಾಡುವಂಥದ್ದಕ್ಕೆ ಹೆಸರು ಸಾಧನೆ ಅಂತ.
ಸಾಧನೆ.